ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿರುವಂತಹ ವಿಷಯ ಯಾವುದು ಅಂತಂದರೆ ಸುಪ್ತ ಪ್ರಜ್ಞೆ, ಅದರಲ್ಲಿರುವಂತಹ ಗುಣಪಡಿಸುವ ಶಕ್ತಿಯ ಸದ್ಬಳಕೆ ಇದೆ. ಎಲ್ಲ ನಮ್ಮ ಪ್ರಪಂಚದಲ್ಲಿ ಬೇಕಾದಷ್ಟು ಆಯಾಮಗಳಿದೆ, ಬೇರೆ ಬೇರೆ ವಿದ್ಯೆಗಳಿದೆ. ಆದರೆ ಇವತ್ತು ಸುಪ್ತ ಪ್ರಜ್ಞೆಯನ್ನು ಬಳಸಿಕೊಂಡು ನಮ್ಮ ದೈನಂದಿನ ತೊಂದರೆಗಳನ್ನು ಹೇಗೆ ನಾವು ಸದ್ಬಳಕೆ ಮಾಡ್ಕೋಬಹುದು. ಆ್ಯಕ್ಚುಲಿ ಇದೊಂದು ವರದಾನನೇ ನಮಗೆ. It is a gift from the universe. ನಿಮಗೆ ಗೊತ್ತಿದೆ, doctor can operate, divine can heal ಅಂತ ಕೇಳಿದ್ದೀರಾ ನೀವೆಲ್ಲರೂ. ವೈದ್ಯರು ಗಾಯಕ್ಕೆ ಔಷಧಿಯ ಪಟ್ಟಿಯನ್ನು ಕಟ್ತಾರೆ, ಆದರೆ ದೇವರು ಮಾತ್ರ ಅದನ್ನು ಗುಣಪಡಿಸುತ್ತಾನೆ. ಡಾಕ್ಟ್ರುಗಳೇ ಹೇಳ್ತಾರೆ, ಎಲ್ಲ ನಂದು ಆಯ್ತಪ್ಪ ಕೆಲಸ, ಇನ್ನು ದೇವ್ರಿಗೆ ಬಿಟ್ಟಿದ್ದು, ಗುಣ ಆದಮೇಲೆ ನೀವು ಮನೆಗೆ ಹೋಗಿ. ನಿಜನಾ? ನಿಜ. ನಾವು ನಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಿ ಯಾವಾಗಲೂ ಉತ್ಸಾಹದಿಂದ ಇರೋಕ್ಕೆ ಸಾಧ್ಯನಾ? ಸಾಧ್ಯ ಇದೆ. ಎಷ್ಟೋ ಸತಿ ನಾವು ನೋಡಿರ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳು ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದವರು, ಅಯ್ಯೋ ನಂಗೆ ವಯಸ್ಸಾದಂಗೆ ಆಗ್ತಾಯಿದೆ, ನಂಗೆ ಬೆನ್ನು ಬಾಗೋಗ್ತಾ ಇದೆ, ನಂಗೆ ಜೀವನದಲ್ಲಿ ಆಸಕ್ತಿನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸುತ್ತಮುತ್ತಲೂ ಕೂಡ. ಅದೇ ವಯಸ್ಸಾದವರು ಎಪ್ಪತ್ತು ಎಂಬತ್ತಿದ್ರು ಕೂಡ ನವ ಯುವಕರನ್ನು ನಾಚಿಸುವಂತೆ ಅವರ ಆ್ಯಕ್ಟಿವಿಟೀಸ್ ಇರುತ್ತೆ ಅವ್ರದ್ದು. ಇವೆಲ್ಲ ಹೇಗೆ ಸಾಧ್ಯ? ಇದಕ್ಕೆ ನಮ್ಮ ಮನಸ್ಸಿನಲ್ಲಿ ಎರಡು ವಿಷಯಗಳಿದೆ, ಬಾಹ್ಯ ಪ್ರಜ್ಞೆ ಮತ್ತು ಸುಪ್ತ ಪ್ರಜ್ಞೆ. ಈಗೆಲ್ಲ ಈಗ ಸಾಕಷ್ಟು ಇದರ ಬಗ್ಗೆ ನೀವು ಕೇಳಿರ್ತೀರ. ಆದರೆ ಅನಲೈಸ್ ಮಾಡಿದಷ್ಟು ಮಾಡಿದಷ್ಟು ನಮಗೆ ಹೊಸ ಹೊಸ ವಿಷಯಗಳು ಇದರಿಂದ ಗೊತ್ತಾಗ್ತಾ ಇದೆ ಬಂಧುಗಳೇ. ಸುಪ್ತ ಪ್ರಜ್ಞೆ ಅಂದ್ರೇನು? Subconscious mind. Subconscious mind ಏನು ಮಾಡುತ್ತೆ ಅಂತಂದರೆ, ನಮ್ಮ ಪ್ರಜ್ಞೆಯಲ್ಲಿ, ಬಾಹ್ಯ ಪ್ರಜ್ಞೆಯಲ್ಲಿ ಯಾವುದೋ ಒಂದು ಘಟನೆ ನಡೆದಿರುತ್ತೆ, ಅದರಿಂದ ಭಯ ಆಗಿರುತ್ತೆ. ಭಯದಿಂದ ಪದೇ ಪದೇ ಅದನ್ನು ಮೆಲುಕು ಹಾಕ್ತಿದ್ದಾಗ ಏನಾಗುತ್ತೆ, ಆ ಭಯದ ಒಂದು ಅನುಭವ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಎಳೆದಿರುತ್ತೆ. ಹಾಗೆ ಆತಂಕ, ಆಲೋಚನೆ, ನಕಾರಾತ್ಮಕ ಆಲೋಚನೆ, ಅಯ್ಯೋ ಇದೆಲ್ಲ ಆಗುತ್ತೆ, ನಾ ಇಷ್ಟು ಮಾಡಿದ್ರು ಕೂಡ ನಾವು ಫೇಲ್ಯೂರ್ ಆಗಿಬಿಟ್ಟೆ, ಜೀವನದಲ್ಲಿ ಇನ್ನೆಲ್ಲ ನಾ ಮುಂದುವರಿಯೋಕ್ಕಾಗುತ್ತೆ. This are all the thought from the conscious mind. ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇಳಿದು ಬಿಟ್ಟಾಗ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡು ಅದನ್ನು ತಾರ್ಕಿಕವಾಗಿ ಅನಲೈಸ್ ಮಾಡೋಕ್ಕೆ ಹೋಗಲ್ಲ, ಅದೊಂದು ಲಾಜಿಕ್ಕಾಗಿ ಥಿಂಕ್ ಮಾಡಲ್ಲ. ಬಾಹ್ಯ ಪ್ರಜ್ಞೆ ಏನು ಹೇಳುತ್ತೋ, ಪದೇ ಪದೇ ಏನು ಹೇಳುತ್ತೋ ಅದನ್ನು ಒಳಗಡೆ ಅದು ತೊಗೊಂಡ್ಬಿಡುತ್ತೆ. ನೀವು ನೋಡಿರ್ಬೋದು, ಶಾಲೆಗಳಲ್ಲಿ ಮಕ್ಕಳುಗಳು ಯಾವುದೋ ಒಂದು ಪೊಯಮ್ ಕೊಟ್ಟಾಗ ಅವರು ಓದೋಕ್ಕೆ ಬರಲ್ಲ, ಆದರೆ ಪದೇ ಪದೇ ಅದನ್ನು ಬಾಯ್ ಹರ್ಟ್ ಮಾಡಿದಾಗ, ಕಂಠಪಾಠ ಮಾಡಿದಾಗ ಎಷ್ಟು ಸುಲಲಿತವಾಗಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಅವ್ರಿಗೆ ಅಕ್ಷರ ಓದೋಕ್ಕೆ ಬರೋದಿಲ್ಲ, ಬರೆದಿರುವಂತಹ ಒಂದು ಪೇಪರ್ ಕೊಟ್ಟಾಗ ಓದೋಕ್ಕೆ ಬರೋದಿಲ್ಲ, ಆದರೆ ಕಿವಿಯಲ್ಲಿ ಕೇಳಿ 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 ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ರೆಕಾರ್ಡ್ ಆಗೋಗ್ಬಿಡುತ್ತೆ. ಒಂದು ಸತಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸುಪ್ತ ಪ್ರಜ್ಞೆಯಲ್ಲಿ ರೆಕಾರ್ಡ್ ಆದರೆ ಖಂಡಿತ ಯಾವ ಸಮಯದಲ್ಲೂ ಬೇಕಾದ್ರೂ ಕೂಡ ಅವರು ಚಿಕ್ಕ ಮಗುವಾಗ ಕಲ್ತಿದ್ದ ಹಾಡುಗಳನ್ನು ಅವರ ವಯಸ್ಸಾದ ಮೇಲೂ ಕೂಡ ಅವ್ರು ಮರೆಯೋದಿಲ್ಲ. ಅಷ್ಟು ಚೆನ್ನಾಗಿರುತ್ತೆ ಸುಪ್ತ ಪ್ರಜ್ಞೆಯ ಆಟ.
ಹಾಗಾದರೆ ಏನು ಮಾಡಬೇಕು? ಆ ಸುಪ್ತ ಪ್ರಜ್ಞೆಯನ್ನು ಬಳಸ್ಕೊಳ್ಳೋದು ಹೇಗೆ ಅಂತಂದರೆ ಬಹಳ ಸುಲಭ. ನಾವು ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಮಾಡ್ತಾ ಇರಬೇಕು. ಸುಮ್ಮನೆ ಏನೋ ತಿನ್ನೋದು, ಮಲಗಿರೋದು, ಎದ್ದೇಳೋದು ಇಷ್ಟೇ ಆಗ್ಬಿಟ್ರೆ ಜೀವನದಲ್ಲಿ ಸಾರ ಇರೋದಿಲ್ಲ, ನಿಸ್ಸಾರವಾಗಿಬಿಡುತ್ತೆ. ಹಾಗಾಗಿ ಕ್ರಿಯಾತ್ಮಕ ಚಟುವಟಿಕೆಗಳು, ಸುಮ್ಮನೆ ಕೂತಿದ್ರು ಕೂಡ ಯಾವುದೋ ಒಂದು ಬುಕ್ ಎತ್ತಿಡೋದು, ಮಾಡೋದು, ಓದೋದು, ಅಥವಾ ಯಾರ ಹತ್ರ ಮಾತಾಡ್ತಾ ಇರೋದು, ಸಂಭಾಷಣೆಗಳು ಮಾಡ್ತಾ ಇರೋದು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾ ಇರೋದು, ಬರೆಯೋದು, ಓದೋದು, ಈ ಥರ ಮಾಡಿದಾಗ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವ್ ಆಗಿರುತ್ತೆ. ಯಾವಾಗ ಅದಕ್ಕೊಂದು ಗಾದೆನೇ ಇದೆಯಲ್ಲ, ನೀವು ಕೇಳಿದರೆ ಡೆವಿಲ್ ಮೈಂಡ್ is ಇದು idle mind is devil workshop ಅಂತ ಅಂದ್ಬಿಟ್ಟು. ಯಾವನ ಮನಸ್ಸು ಒಂದು ರೀತಿಯ ಸುಮ್ಮನೆ ಇರುತ್ತೋ, ಏನು ಕೆಲಸ ಮಾಡದೆ, ಅದು ಒಂದು ಡೆವಿಲ್ ಅಂತಂದರೆ ಒಂದು ಅತೃಪ್ತ ಆತ್ಮದ ಒಂದು ಕಾರ್ಯಾಗಾರ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ನಾವು ಆ್ಯಕ್ಟಿವ್ ಮಾಡ್ಕೊಳ್ಳೋದು ಹೇಗೆ? ನಿಮಗೆ ಗೊತ್ತಿದೆ, ಜಾಗೃತ ಪ್ರಜ್ಞೆ ಮತ್ತು ಸುಪ್ತ ಪ್ರಜ್ಞೆ ಅಂತ ಎರಡು ಹೇಳಿದ್ದೀನಿ. ಅವೆರಡೂ ಕೂಡ ಮನಸ್ಸಿನ ಎರಡು ಪ್ರಕ್ರಿಯೆಗಳಷ್ಟೇ. ಮನಸ್ಸಿನ ಎರಡು ಭಾಗ, ಒಂದು ಜಾಗೃತವಾಗಿರೋದು, ಇನ್ನೊಂದು ಸುಪ್ತವಾಗಿರುವಂಥದ್ದು. ಜಾಗೃತವಾಗಿರುವಂತಹ ಒಂದು ಪ್ರಜ್ಞೆ ಇದೆಯಲ್ಲ, ಅದು ತಾರ್ಕಿಕ ಚಿಂತನೆಯನ್ನು ಮಾಡುತ್ತೆ. ಅದು ಸರಿ, ಇದು ಸರಿ, ತಪ್ಪು, ಹೀಗೆಲ್ಲ ಲಾಜಿಕ್ಕಾಗಿ ಲೆಕ್ಕ ಹಾಕುತ್ತೆ. ಆದರೆ ಸುಪ್ತ ಪ್ರಜ್ಞೆ ತನ್ನಷ್ಟಕ್ಕೆ ತಾನೇ ಸ್ವಂತ ಕೆಲಸಗಳು ಮಾಡುತ್ತೆ. ನಾವು ಮಲಗಿರುವಾಗ ಹಾರ್ಟ್ ಬೀಟ್ ಮಾಡೋದಿರ್ಬೋದು, ನಾವು ತಿಂದ ಆಹಾರಗಳು ಜೀರ್ಣಶಕ್ತಿಯಿಂದ ಚಯಾಪಚಯ ಕ್ರಿಯೆಗಳು ನಡೆಯೋದು, ಎಲ್ಲವೂ ಕೂಡ ಸುಪ್ತ ಪ್ರಜ್ಞೆಯ ಕೆಲಸ. ಆಮೇಲೆ ನಮ್ಮ ದೇಹದಲ್ಲಿ ಯಾವುದೋ ಒಂದು ಭಾವನೆಗಳು ಉಂಟಾಗುತ್ತೆ ಅಂತೇಳಿ ಪಂಚೇಂದ್ರಿಯಗಳಿಂದ, ಅದು ಬಾಹ್ಯ ಪ್ರಜ್ಞೆ ಏನು ಮಾಡುತ್ತೆ, ಭಾವನೆ ಸೇರಿದಾಗ ಒಳ್ಳೆಯ ಬಟ್ಟಿ ಎಳೆಯೋದು ಅಂತ ಹೇಳ್ತೀವಲ್ಲ, ಹಾಗಾಗಿ ಸುಪ್ತ ಪ್ರಜ್ಞೆಗೆ ಹೋಗುತ್ತದು. ಯಾವಾಗ ತನ್ನಷ್ಟಕ್ಕೆ ತಾನೇ ಈ ಭಾವನಾತ್ಮಕ ವಿಷಯಗಳು ಆಳವಾದ ಬೇರನ್ನು ಬಿಡುತ್ತೆ ಸುಪ್ತ ಪ್ರಜ್ಞೆಯಲ್ಲಿ, ಅದನ್ನು ಸುಪ್ತ ಪ್ರಜ್ಞೆ ಭಾಳ ಸುಲಭವಾಗಿ ಸ್ವೀಕರಿಸುತ್ತೆ. ಸಾಮಾನ್ಯವಾಗಿ ಸಂಮೋಹನಿ ವಿದ್ಯೆಯಲ್ಲಿ ಇದನ್ನು ನಾವು ಉಪಯೋಗಿಸ್ತೀವಿ. ಇದನ್ನು ಎರಡು ಥರ ಹೇಳ್ಬೋದು. ಜಾಗೃತ ಮನಸ್ಸು ವಸ್ತುನಿಷ್ಠೆಯಾಗಿರುತ್ತೆ. ಯಾವುದೋ ಒಂದು ವಸ್ತು ನೋಡಿದಾಗ ಅದು ಹಾಗಿದೆ ಹೀಗಿದೆ, ಒಂದು ಮಾವಿನ ಮರ ಇರುತ್ತೆ, ನೋಡ್ಬಿಟ್ಟು ಆ ಮರ ಇಷ್ಟೇ ಥರ ಇದೆ, ಹೈಟ್ ಇದೆ, ಇಷ್ಟು ಹಣ್ಣು ಬಿಡುತ್ತೆ, ಅದು ನಾವು ಬಾಹ್ಯ ಪ್ರಜ್ಞೆಯಿಂದ ಗಮನಿಸ್ತೀವಿ. ಆದರೆ ಸುಪ್ತ ಪ್ರಜ್ಞೆಯಲ್ಲಿ ಏನಾಗುತ್ತೆ ಅಂತಂದರೆ ಹಣ್ಣಿನ ಫ್ರ್ಯಾಗ್ರೆನ್ಸ್ ಆ ಘಮ್ ಅಂತ ಇದೆ, ಅದರ ರುಚಿ ಸ್ವೀಟಾಗಿದೆ, ಇವೆಲ್ಲ ನಮ್ಮ ಮನಸ್ಸಿನಲ್ಲಿ ಸುಪ್ತ ಪ್ರಜ್ಞೆಯಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಆ ಒಂದು ಭಾವನೆಗಳನ್ನು ನಾವು ಹೊರಗಡೆ ಕಾಣೋಕ್ಕಾಗೋದಿಲ್ಲ, ಆದರೆ ಮನಸ್ಸಿನಲ್ಲಿ ಗ್ರಹಿಸಬಹುದು. ಹಾಗಾಗಿ ಸುಪ್ತ ಪ್ರಜ್ಞೆ ಪವರ್ಫುಲ್ then ಹೊರಗಿನ ಪ್ರ ಬಾಹ್ಯ ಪ್ರಜ್ಞೆ. ಹಾಗಾದರೆ ಇದನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬೋದು? ಸೊ ಎಷ್ಟೋ ಸತಿ ನಮಗೆ ಫೋಬಿಯಾಸ್ ಅಂತ ಹೇಳ್ತೀವಿ, ಕಾಂಪ್ಲೆಕ್ಸಸ್ ಅಂತ ಹೇಳ್ತೀವಿ. ಫೋಬಿಯಾಗಳಿರುತ್ತೆ, ತುಂಬ ನಮ್ಮ ಜೀವನಕ್ಕೆ ಹತ್ತಿರವಾಗಿದ್ದನ್ನು ಹೇಳ್ತಾ ಬರ್ತೀನಿ. ಭಯ ಇರುತ್ತೆ ಎಷ್ಟೋ ಜನಕ್ಕೆ, ನೋನ್ ಫಿಯರ್, ಅನ್ನೋನ್ ಫಿಯರ್ ಅಂತ ಕಾರಣನೇ ಇರೋದಿಲ್ಲ, ಭಯ ಭಯ ಇರುತ್ತೆ. ಮನೆಯಲ್ಲಿ ಮ ಗಂಡ ಎಲ್ಲ ಊರಿಗೆ ಹೋಗಿರ್ತಾನೆ, ಮಗ ಕೂಡ ಊರಿಗೆ ಹೋಗಿರ್ತಾರೆ, ಒಬ್ಬರೇ ಇರ್ತಾರೆ. ಅಯ್ಯೋ ಕಳ್ಳ ಬಂದುಬಿಟ್ರೆ, ಆ್ಯಕ್ಚುಲಿ ಕಳ್ಳ ಬಂದರೆ ಆಗೋ ಭಯನೇ ಬೇರೆ, ಬಂದ್ಬಿಡ್ತಾನಲ್ಲ ಅಂತನ್ನೋ ಭಯನೇ ಬೇರೆ. ಮತ್ತು ಮನೆಗೆ ಯಾರು ಸ್ಟ್ರೇಂಜರ್ಸ್ ಅಂಗತು ಆಗಂತುಕರು ಬಂದ್ಬಿಡ್ತಾರಲ್ಲ ಅನ್ನೋ ಭಯನೇ ಬೇರೆ. ಬಂದರೆ ಎಲ್ಲಿ ನಮ್ಮ ಮನೆ ಕೊಳ್ಳೆ ಹೊಡೆದು ಬಿಡ್ತಾರೋ, ಎಲ್ಲ ನನ್ನ ಮರ್ಡರ್ ಮಾಡಿಬಿಡ್ತಾರೋ, ಈ ಥರ ಭಯ ಇರುತ್ತೆ.
ಇನ್ನು ಕೆಲವರಿಗೆ ಐದು ಆರು ಅಂತಸ್ತು ಮನೆ ಕಟ್ಕೊಂಡಿರ್ತಾರೆ, ನಾನು ಮೇಲ್ಗಡೆ ಇರ್ತೀನಿ, ಕೆಳಗಡೆ ಮನೆಗೆ ಬೆಂಕಿ ಹತ್ಕೊಂಡ್ಬಿಟ್ರೆ ಏನು ಮಾಡೋದು? ಈ ಭಯ ಬಂದಾಗ ಏನಾಗ್ಬಿಡುತ್ತೆ ಅಂದರೆ ಅವರು ಇದೇ ಧ್ಯಾನವನ್ನು ನೆಗೆಟಿವ್ ಆಗಿ ಮಾಡ್ತಾ ಇರ್ತಾರೆ. ನಿಮಗೆ ಗೊತ್ತಿದೆ, ಬಾಹ್ಯ ಪ್ರಜ್ಞೆಯಲ್ಲಿ ಸತತವಾಗಿ ನಾವು ಏನು ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ ಅದು ಸುಪ್ತ ಪ್ರಜ್ಞೆಗೆ ಹೋಗುತ್ತೆ. ಸುಪ್ತ ಪ್ರಜ್ಞೆಗೆ ಹೋದ್ಮೇಲೆ ಇರ್ರಿವರ್ಸಬಲ್, ಅದರ ಕೆಲಸ ಅದು ಮಾಡ್ತಾ ಇರುತ್ತೆ. ನಾವಿಲ್ಲಿ ಏನು ಮಾಡ್ತೀವಿ, ಧನಾತ್ಮಕ ಆಲೋಚನೆ ಮಾಡೋ ಬದಲು ಋಣಾತ್ಮಕ ಆಲೋಚನೆಗಳನ್ನು ಬಾಹ್ಯ ಪ್ರಪಂಚದಲ್ಲಿ ಮಾಡ್ತಾ ಇರ್ತೀವಿ. ಸರಿ, ಅದ್ರ ಕೆಲಸ ಅದು ಮಾಡುತ್ತೆ. ನಾವು ಋಣಾತ್ಮಕ ಭಯ ಕಾರಣ ಋಣಾತ್ಮಕ ಆಲೋಚನೆಗಳು. ಓ, ಕಳ್ಳ ಬಂದ್ಬಿಡ್ತಾನೆ, ಯಾರೋ ಏನೋ ಬಂದು ಏನೋ ಮಾಡಿಬಿಡ್ತಾರೆ, ಹಳೇದೇನೋ ಆಗಿತ್ತಲ್ಲ ಅದೇ ಥರ ಇವತ್ತು ಆಗ್ಬಿಡುತ್ತೆ. ಇವೆಲ್ಲ ಧನಾತ್ಮಕ ಆಲೋಚನೆಗಳು. ಯಾವ ಧನಾತ್ಮಕ ಆಲೋಚನೆಗಳನ್ನು ಪದೇ ಪದೇ ನಾವು ಮೈಂಡಲ್ಲಿ ರಿಪೀಟ್ ರಿಪೀಟ್ ಮಾಡ್ತಾ ಇರ್ತೀವಿ, ಮುಲಾಜಿಲ್ಲದೆ ಅದು ಸಬ್ಕಾನ್ಷಿಯಸ್ ಮೈಂಡಿಗೆ ಹೊರಟೋಗುತ್ತೆ ಬಂಧುಗಳೇ. ಹಾಗಾದರೆ ಪರಿಹಾರ ಏನು ನೋಡೋಣ. ಇವಕ್ಕೆಲ್ಲ ಒಂದು ಪರಿಹಾರ ಇದೆ, ಸಿಂಪಲ್ ಪರಿಹಾರಗಳು. ಏನು ಅಂತಂದರೆ, ಯಾವುದೋ ಒಂದು ಜಾಗವನ್ನು ಆಯ್ಕೆ ಮಾಡ್ಕೊಂಡು ಕೂತ್ಕೊಳ್ಳಿ. ಅಲ್ಲಿ ನಿಮಗೆ ಬೇಕಾದಂತಹ ಒಂದು ತಾಣ, ಅಂದರೆ ಯಾವುದೋ ಒಂದು ಸುಂದರವಾದಂತಹ ತಾಣ, ನೀವು ಇಷ್ಟಪಡುವಂಥದ್ದು, ಅಲ್ಲಿ ನಿಮಗೆ ಕ್ಷೇಮ ಅಂತ ಅನ್ಸೋದು, ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಸ್ಥಾನಕ್ಕೆ ಹೋಗಿಬಿಟ್ಟು ಆ ಇಮ್ಯಾಜಿನ್ ಮಾಡಿಕೊಂಡು ಒಂದು ಕ್ಷಣ ದೀರ್ಘವಾಗಿ ಉಸಿರು ತೊಗೊಂಡು ಬಿಟ್ಟು ಕಾಲ್ಪನಿಕವಾಗಿ, ಓ ಈಗ ನನ್ನ ಮನೆ ಭಯ ಬರ್ತಾ ಇರುತ್ತೆ, ಮನೆಗೆ ಬೆಂಕಿ ಹತ್ಕೊಳ್ಳುವಂತಹ ಭಯ ಇಲ್ಲ, ನನ್ನ ಮನೆ ಕಂಪ್ಲೀಟ್ ಎಲ್ಲ ಥರದಲ್ಲೂ ಸೆಕ್ಯೂರಿಟಿ ಆಗಿದೆ, ಭಯ ಹತ್ತು ಬೆಂಕಿ ಹತ್ತಕ್ಕೆ ಸಾಧ್ಯನೇ ಇಲ್ಲ, ಬೆಂಕಿ ಬಂದರೂ ಕೂಡ ನಾನು ತಕ್ಷಣವಾಗಿ ನಾನು ಧೈರ್ಯ ತೊಗೊಂಡು ಅಲ್ಲಿಂದ ಧುಮುಕಿ ಅಥವಾ ಪಕ್ಕದಲ್ಲಿ ಒಂದು ಬಾಗಿಲಿದೆ ನಾನು ಹೋಗ್ತೀನಿ, ಇಂಥ ಭಯವನ್ನು ನಾನು ನಿವಾರಿಸಬಲ್ಲೆ, ಅಥವಾ ಫೋನಲ್ಲಿ ಯಾರಿಗಾರು ಕಾಲ್ ಮಾಡಿ ನಾನು ಇನ್ಫಾರ್ಮೇಷನ್ ತೊಗೊಂಡು ನಾನು ಸೆಕ್ಯೂರಿಟಿ ತೊಗೋಬಲ್ಲೆ. ಈ ಥರ ಧನಾತ್ಮಕವಾಗಿ ಆಲೋಚನೆನ ಪದೇ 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 ಮಾಡ್ತಿದ್ದಾಗ ಐದು ವಾಕ್ಯಗಳಲ್ಲಿ, ತುಂಬ ದೊಡ್ಡದಾಗೂ ಬೇಕಾಗಿಲ್ಲ. ಇವತ್ತು ಭಯ ಆಗ್ತಾಯಿದೆ ಅಲ್ವಾ, ನನಗಿಲ್ಲ, ನನಗೆ ಭಯ ಆಗ್ತಾಯಿಲ್ಲ, ನನಗೆ ಧೈರ್ಯ, ಭಯ ಆಗ್ತಾಯಿಲ್ಲ ಅಂತನ್ನೋ ಬದಲು ನನಗೆ ಧೈರ್ಯ ಇದೆ, ಇಂಥ ಹತ್ತು ಅವಘಡಗಳು ಬಂದರೂ ಕೂಡ ನಾನು ಧೈರ್ಯವಾಗಿ ಎದುರಿಸ್ತೇನೆ. ಈ ರೀತಿ ಧನಾತ್ಮಕವಾಗಿ ಆಲೋಚನೆಗಳನ್ನು ಉದ್ದೇಶಪೂರ್ವಕವಾಗಿ ಪ್ರತಿ ದಿವಸ ಪದೇ ಪದೇ ಮಾಡ್ತಾ ಇದ್ದಾಗ ಹೇಳ ಹೆಸರಿಲ್ಲದಾಗಿ ಆ ಭಯ ಹೊರಟೋಗುತ್ತೆ ಬಂಧುಗಳೇ. ಎಷ್ಟೋ ಜನ ಮಕ್ಕಳುಗಳಿಗೆ ಪರೀಕ್ಷೆಯ ಭಯ ಇರುತ್ತೆ. ಪರೀಕ್ಷೆಯ ಭಯ ಬರೋಕ್ಕೆ ಕಾರಣ ಏನು? ಮನೆಯಲ್ಲಿ ಅಪ್ಪ ಅಮ್ಮ ಪದೇ ಪದೇ ಹೇಳ್ತಿರ್ತಾರೆ, ನೀನು ಓದಲಿಲ್ಲ ಅಂದರೆ ನೋಡು ನಾನು ನಿನ್ನ ಅಲ್ಲಿ ಕಳಿಸ್ಬಿಡ್ತೀನಿ, ನೀವು ಓದಲಿಲ್ಲ ಅಂದರೆ ರೆಸಿಡೆನ್ಷಿಯಲ್ ಕಾಲೇಜಿಗೆ ಹಾಕ್ಬಿಡ್ತೀನಿ, ಹೀಗೆಲ್ಲ ಭಯ ಹುಟ್ಟಿಸ್ಬಿಟ್ಟಿರ್ತಾರೆ. ಆ ಮಕ್ಕಳಿಗೆ ಏನಾಗ್ಬಿಟ್ಟಿರುತ್ತೆ, ಓ ಈ ಥರ ಮಾಡಿಬಿಟ್ರೆ ಈ ಥರ ಆಗ್ಬಿಡುತ್ತೋ ಏನೋ, ಆ ಭಯದಿಂದ ಓದೋದು ಓದೋದಿಲ್ಲ. ಆ ಭಯನ ಹೋಗ್ಸೋದು ಹೇಗೆ? ಅವ್ರಿಗೂ ಕೂಡ ಅಷ್ಟೇ ಸಿಂಪಲ್ ಟೆಕ್ನಿಕ್ಕು. ಪದೇ ಪದೇ ನಾವು ದೊಡ್ಡವರು ಮನೇಲಿರುವಂಥವ್ರು ಅವ್ರಿಗೆ ಧನಾತ್ಮಕವಾಗಿ ಸಜೆಷನ್ ಕೊಡ್ತಾ ಹೋಗಬೇಕು. ನಂಬರ್ ಕಡಿಮೆ ಬಂತು ಹೆದರ್ಕೋಬಾರ್ದು, ಕಷ್ಟಪಟ್ಟರೆ ನೀನು ಬಂದೇ ಬರ್ತೀಯ ಮೇಲೆ, ಅದು ಯಾಕೆ ಕಡಿಮೆ ನಂಬರ್ ಬರುತ್ತೆ, ಸಾಧ್ಯನೇ ಇಲ್ಲ. ಈ ಸತಿ ಕಡಿಮೆ ಬಂತಾ, don't worry, let go attitude, ಮುಂದೆ ನೀನು ಟ್ರೈ ಮಾಡು, ನೆಕ್ಸ್ಟ್ ಸಿಕ್ಕತ್ತೆ. ಹಳೆದಂತೂ ಯಾಕೆ ಯೋಚನೆ ಮಾಡ್ತಾ ಕೂತ್ಕೋತೀಯ? ಹತ್ತು ಬಾಗಿಲುಗಳಲ್ಲಿ ಒಂಬತ್ತು ಬಾಗಿಲು ಕ್ಲೋಸ್ ಆದರೆ ಹತ್ತನೇ ಬಾಗಿಲು ನಿನಗಾಗೆ ರಿಸರ್ವ್ ಆಗಿರುತ್ತೆ. ಇವತ್ತು ನೀನು ಎಕ್ಸಾಮಲ್ಲಿ ಪಾಸ್ ಆಗಿದ್ದರೆ ಬರೀ ಅರವತ್ತು ತೊಗೋತಾ ಇದ್ದೆ, ಈಗ ನಿನಗೆ ಬುದ್ಧಿ ಬಂದಿದೆ, ಇನ್ನೂ ಜಾಸ್ತಿ ಓದಿದಾಗ ನೆಕ್ಸ್ಟ್ ಟೈಮ್ ನೈಂಟಿ ತೊಗೋಬೋದು ಅದೇ ಸಬ್ಜೆಕ್ಟಲ್ಲಿ. ಈ ರೀತಿ ಉತ್ತೇಜನವನ್ನು ಕೊಡಬೇಕು.
ಯಾವಾಗ ಮನಸ್ಸಿಗೆ ಉತ್ತೇಜನವನ್ನು ಕೊಡ್ತೀವಿ ಅದು ಏನು ಬೇಕಾದ್ರೂ ಸಾಧನೆ ಮಾಡುತ್ತೆ. ಕಾರಣ, ನಮ್ಮ ಸುಪ್ತ ಪ್ರಜ್ಞೆಗೆ ಇರುವಂತಹ ಶಕ್ತಿ ಅಗಾಧ ಬಂಧುಗಳೇ. ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಕೇಳ್ಬೋದು, ಸುಪ್ತ ಪ್ರಜ್ಞೆಯನ್ನು ಯಾವುದಕ್ಕೆ ಹೋಲಿಸಬಹುದು ಅಂತಂದರೆ ಒಂದು ಮ್ಯಾಗ್ನೆಟ್ಗೆ. ಮ್ಯಾಗ್ನೆಟಿಕ್ ಫೀಲ್ಡ್ ಇರುವಂತಹ ಒಂದು ಐರನ್ ರಾಡ್ ತಗೊಂಡು ಅದಕ್ಕೆ ಅದರ ಶಕ್ತಿ ಹತ್ತರಷ್ಟು ತೂಕವನ್ನು ಅದು ಎತ್ತಬಲ್ಲದು. ಆದರೆ ಅದೇ ಆ ಮ್ಯಾಗ್ನೆಟಿಕ್ ಫೋರ್ಸ್ನ ಆ ಐರನ್ ರಾಡಿಂದ ತೆಗೆದಾಗ ಒಂದು ಕೂದಲನ್ನು ಕೂಡ ಅದು ಎತ್ತಕ್ಕೆ ಸಾಧ್ಯ ಇಲ್ಲ. ಆ ಒಂದು ಶಕ್ತಿ, ಮ್ಯಾಗ್ನೆಟಿಕ್ ಫೋರ್ಸ್ ಯಾವುದು ಅಂತಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ಧನಾತ್ಮಕವಾಗಿ ಪ್ರಚೋದನೆ ನಾವಾಗೇ ಮಾಡ್ಕೋಬೋದು ಅಥವಾ ಬೇರೆಯವರು ಮಾಡ್ಬೋದು. ಮಾಡಿದಾಗ ನಮ್ಮ ಈ ಕಾಂಪ್ಲೆಕ್ಸಸ್ ಇರುತ್ತಲ್ಲ, ಇವಾಗ ಯಾವುದೋ ಒಂದು ಸ್ಟೇಜ್ ಫಿಯರ್ ಇರುತ್ತೆ, ಸ್ಟೇಜ್ ಹೋದಾಗ ನಾವು ಮಾತಾಡೋಕ್ಕೆ ಆಗ್ತಿರಲ್ಲ, ಕೈ ಕಾಲುಗಳು ನಡುಗ್ತಾ ಇರುತ್ತೆ, ಬಾಯಿ ಒಣಗ್ತಾ ಇರುತ್ತೆ, ನಾವು ಹೇಳಬೇಕಂತ ವಿಷಯಗಳನ್ನು ನಾವು ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಇದು ಸುಮಾರು ಜನ ಮಕ್ಕಳುಗಳು ಅನುಭವಿಸ್ತಾ ಇದ್ದಾರೆ. ಅಂಥವ್ರಿಗೆ ಏನು ಮಾಡಬೇಕು ಅಂತಂದರೆ ಮನೆಯಲ್ಲಿಯೇ ರಿಹರ್ಸಲ್. ಮನೆಯಲ್ಲೇ ಒಂದು ಐದು ನಿಮಿಷ ಕಣ್ಮುಚ್ಕೊಂಡು ಕೂತ್ಕೊಳ್ಳಿ ಒಂದು ಸುಂದರವಾದಂತಹ ಜಾಗದಲ್ಲಿ, ಮನಸ್ಸಲ್ಲಿ ಸುಂದರವಾದ ತಾಣವನ್ನು ಮನಸ್ಸಿನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗಿದ್ದೀರಿ ಅಂದ್ಕೊಳ್ಳಿ, ಅಲ್ಲಿ ಯಾರೂ ಇರೋದಿಲ್ಲ, ನೀವೊಬ್ಬರೇ ಇರ್ತೀರ, ಎಲ್ಲ ಇಮ್ಯಾಜಿನೇಷನಲ್ಲಿ. ಅಲ್ಲಿ ಕೂತ್ಕೊಂಡು ಒಂದು ನಿಮ್ಮ ಮುಂದೆ ಒಂದು ಮೈಕ್ ಇರುತ್ತೆ, ಸುತ್ತಲೂ ಒಂದು ಸಾವಿರಾರು ಜನ ಕೂತಿರ್ತಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿ ನೀವು ನಿರರ್ಗಳವಾಗಿ ಮಾತಾಡ್ತಾ ಇರ್ತೀರ, ಯಾವ ಅಡೆತಡೆಗಳಿಲ್ಲದಾಗೆ, ಬಾಯಿ ಒಂದು ರೀತಿಯ ಯಾವ ರೀತಿಯ ಒಂದು ಫ್ಲೋಗೆ ಕಟ್ಟು ಹಾಕ್ದೇನೆ, ಬಾ ದಿಗ್ಬಂಧನ ಹಾಕದೇ ಇದ್ದಂಗೆ ಮಾತಾಡ್ತಾ ಇರ್ತೀರ. ಎಲ್ಲರೂ ಕೂಡ ಕ್ಲಬ್ಸ್ ಹೊಡಿತಿರ್ತಾರೆ, ಎಲ್ಲ ಸುಂದರವಾಗಿ ನೀನು ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ವಿಷಯಗಳು ಪುಂಖಾನುಪುಂಖವಾಗಿ ನಿಮ್ಮ ತಲೆಯಿಂದ ಬರ್ತಾ ಇರುತ್ತೆ, ಭೋರ್ಗರಿತಾ ಇರುತ್ತೆ, ಜನಗಳ ಒಂದು ಪ್ರೋತ್ಸಾಹ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಈ ಕಲ್ಪನೆಗಳನ್ನು ಕಾರ್ಯಕ್ರಮಕ್ಕಿಂತ ಮುಂಚೆ ಹಿಂದಿನ ದಿನ ಮನೆಯಲ್ಲಿ ಮಾಡ್ಕೊಳ್ಳಿ. ಕೇವಲ ಒಂದು ಐದು ಆರು ನಿಮಿಷ ಮಾಡಿದ್ರೆ ಸಾಕಷ್ಟೇ. ಮಾಡ್ಕೊಂಡಾಗ ಏನಾಗುತ್ತೆ, ಮಾರನೆಯ ದಿನ ನೀವು ಆ ಜಾಗಕ್ಕೆ ಹೋದಾಗ ನಿಮ್ಮಲ್ಲಿ ಒಂದು ಅದಮ್ಯ ಶಕ್ತಿ ಕ್ರಿಯೇಟ್ ಆಗಿರುತ್ತೆ ಬಂಧುಗಳೇ. ಆವಾಗ ಏನಾಗುತ್ತೆ, ಅಲ್ಲಿ ನಿಮಗೆ ಒಂದು ರಿಹರ್ಸಲ್ ಆದಂಗೆ ಆಗಿರುತ್ತೆ ಮಾನಸಿಕವಾಗಿ. ಫಿಸಿಕಲ್ ರಿಹರ್ಸಲ್ಗಿಂತ ಮಾನಸಿಕ ರಿಹರ್ಸಲ್ಗೆ ತುಂಬ ಪವರ್ಫುಲ್ ಇದೆ. ಇದನ್ನು ಜೀವನದ ಯಾವುದೇ ಒಂದು ವಿಷಯಕ್ಕೂ ಕೂಡ ನೀವು ಗ್ಯಾಡ್ಜೆಟ್ ಥರ ನೀವು ಅಳವಡಿಸ್ಕೋಬಹುದು. ಹಾಗೆ ಒಂದು ನಡೆದಂತಹ ಘಟನೆ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಎಪ್ಪತ್ತು ವಯಸ್ಸಿನ ಮಹಿಳೆ, ಅವಳು ತುಂಬ ವೆರಿ ಗುಡ್ ಸಿಂಗರ್, ನ್ಯಾಷನಲ್ ಲೆವೆಲಲ್ಲಿ ತುಂಬ ಚೆನ್ನಾಗಿ ಹಾಡುಗಾರ್ತಿ ಆಗಿರ್ತಾಳೆ. ಅವಳು ಯಾವುದೋ ಕಾರಣಕ್ಕೆ ಇದ್ದಕ್ಕಿದ್ದಾಗೆ ಗಂಟಲ್ಲಿ ಸ್ವರಣ ಶಕ್ತಿ ಸ್ವರಶಕ್ತಿ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅವಳಿಗೆ ಏನಾಗ್ಬಿಡುತ್ತೆ, ಇದು ಹಾಡುಗಳು ಹೇಳ್ತಿದ್ರು ಕೂಡ ಲೈನ್ಗಳು ಮರ್ತೋಗ್ತಾ ಇರುತ್ತೆ, ಜೊತೆಗೆ ಧ್ವನಿ ಕೂಡ ಡೌನ್ ಆಗ್ತಾ ಇರುತ್ತೆ. ಅವಳಿಗೆ ಭಯ ಬಂದ್ಬಿಡುತ್ತೆ, ಇಷ್ಟು ದಿವಸ ನಾನು ಪಟ್ಟಂತಹ ಕಷ್ಟಗಳೆಲ್ಲ ನೀರು ಪಾಲಾಯಿತು, ನನಗೆ ಜ್ಞಾಪಕಶಕ್ತಿಯೇ ಕಡಿಮೆ ಆಗ್ತಾಯಿದೆ, ಏನು ಮಾಡೋದು ಅಂತ ಪದೇ ಪದೇ ಯೋಚನೆ ಮಾಡ್ತಾ ಇರ್ತಾಳೆ. ಯಾವಾಗ ನಮ್ಮ ಬಾಹ್ಯ ಪ್ರಜ್ಞೆಯಲ್ಲಿ ಪದೇ ಪದೇ ಈ ಆಲೋಚನೆಗಳು ಮಾಡ್ತೀವೋ ನಮಗೆ ಗೊತ್ತಿಲ್ಲದ ಹಾಗೆ ಅದು ನಮ್ಮ ಅಂತಃಪ್ರಜ್ಞೆ ಒಳಗಡೆ ಇಳಿತಾ ಹೋಗುತ್ತೆ. ಒಂದು ಸತಿ ಅಲ್ಲಿ ಇಳಿದ್ರೆ it cannot be reversible without a treatment.
ಆಮೇಲೆ ಏನು ಮಾಡಿದ್ವು, ಅವ್ರನ್ನ ಟ್ರೀಟ್ಮೆಂಟ್ ಮಾಡೋಕ್ಕೇನು ಬೇರೆ ಏನಿಲ್ಲ, ಆ ವ್ಯಕ್ತಿಯನ್ನು ಒಂದು ಧ್ಯಾನದ ಒಂದು ಅವಸ್ಥೆಗೆ ತೊಗೊಂಡೋಗ್ಬೋದು, ಟ್ರಾನ್ಸ್ ಅಂತ ಹೇಳ್ತೀವಿ, ಒಂದು ಸಂವಹನ ಸ್ಥಿತಿ ಅಂತ ಕೂಡ ಹೇಳ್ಬೋದು. ತೊಗೊಂಡೋಗಿ ಅಲ್ಲಿ ಆಕೆಗೆ ಹೇಳ್ಕೊಟ್ವು, ಪದೇ ಪದೇ ನೀನು ನಿನ್ನ ಮನಸ್ಸಲ್ಲಿ ಇಲ್ಲ, ನನ್ನ ಸ್ಮರಣಶಕ್ತಿ ಚೆನ್ನಾಗಿದೆ, ಕಳೆದು ಹೋದಂತಹ ಸ್ಮರಣಶಕ್ತಿ ಮತ್ತೆ ಬಂದಿದೆ, ನಾನು ಹಾಡನ್ನು ಮೊದಲಿಗಿಂತ ಇನ್ನೂ ಚೆನ್ನಾಗಿ ಹಾಡಬಲ್ಲೆ, ಜನ ಹೊಸದಾಗಿ ನನ್ನ ಸ್ವೀಕರಿಸ್ತಾರೆ, ಮೊದಲಿಗಿಂತ ಇನ್ನೂ ಜನ ನನ್ನ ಹೆಚ್ಚಾಗಿ ಇಷ್ಟಪಡ್ತಾರೆ. ಈ ವಾಕ್ಯವನ್ನು, ಧನಾತ್ಮಕ ವಾಕ್ಯಗಳನ್ನು ಪದೇ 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 ಹೇಳಿ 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 ಕೇವಲ ಹದಿನೈದು ಇಪ್ಪತ್ತು ದಿನಗಳಲ್ಲಿ ಅವಳ ಸ್ಮರಣಶಕ್ತಿ ಕೂಡ ವಾಪಸ್ ಬಂತು. ಹಾಗೆಯೇ ಅವಳು ಹಾಡುವ ಒಂದು ವೈಖರಿ ಕೂಡ ಇನ್ನೂ ನೂತನವಾಗಿ ವಿನೂತನವಾಗಿ ಹೊರಗೆ ಬಂತು. ಎಪ್ಪತ್ತು ವಯಸ್ಸಿನಲ್ಲೇ ಅವಳು ಆ ಥರ ಮಾಡ್ತಾಳೆ ಅಂತಂದರೆ ನಮ್ಮ ಚಿಕ್ಕ ಪುಟ್ಟ ವಯಸ್ಸಿನಲ್ಲಿ ನಮ್ಗೆ ಯಾಕೆ ಮಾಡೋಕ್ಕಾಗಲ್ಲ? ಖಂಡಿತ ಸಾಧ್ಯ ಇದೆ. ಹಾಗೆ ಕೆಲವರಿಗೆ ತುಂಬ ತೊಂದರೆಯಿಂದ ಸಿಟ್ಟನ್ನು ನಿಗ್ರಹಿಸುವುದು ಹೇಗೆ? ಈ ಸಿಟ್ಟನ್ನು ನಮ್ಮ ಸುಪ್ತ ಪ್ರಜ್ಞೆಯನ್ನು ಉಪಯೋಗಿಸಿ ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂದರೆ, ನಿಮಗೆಲ್ಲ ಗೊತ್ತಿದೆ, ಕೋಪ ಬಂದ್ಬಿಟ್ಟಾಗ ಎಷ್ಟೋ ಅನರ್ಥಗಳಾಗತ್ತೆ. ಇಲ್ಲ ಹೆಂಡ್ತಿನ ಬೈತೀವಿ, ತಂದೆ ತಾಯಿನ ಬೈತೀವಿ, ಮಕ್ಕಳುಗಳನ್ನ ಬೈತೀವಿ, ಆಮೇಲೆ ಹೇಳ್ತೀವಲ್ಲ ಕೋಪದಲ್ಲಿ ಮೂಗು ಕುಯ್ಕೊಂಡು ಆಮೇಲೆ ತಿರುಗಿ ಅಂಟ್ಸೋಕ್ಕಾಗತ್ತಾ ಅಂತ. ಈ ಥರ ಅವಘಡಗಳು ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣಗಳಲ್ಲೂ ನಡೀತಾ ಇರುತ್ತೆ. You cannot control our mind. ಸಿಟ್ಟು ಯಾಕೆ ಬರುತ್ತೆ ಅಂತಂದರೆ, ನಮ್ಮ ಮನಸ್ಸಿನ ಒಂದು ಮೆಂಟಲ್ ಫ್ರೇಮ್ ಅಂತ ಇಟ್ಕೊಳ್ಳಿ, ಅದು ಹೊರಗಡಿನ ಘಟನೆಗಳಿಗೆ ಮ್ಯಾಚ್ ಆಗದೇ ಇದ್ದಾಗ ನಮಗೆ ಸಿಟ್ಟು ಬರುತ್ತೆ. ನಾವಿವತ್ತು ಮೈಕೈ ನೋವಿರುತ್ತೆ, ಆರಾಮಾಗಿ ಕೂತ್ಕೊಂಡು ನಿದ್ದೆ ಮಾಡಬೇಕು ಅಂತಂದ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡಿರ್ತೀವಿ. ನಮ್ಮ ತಂದೆ ತಾಯಿ ಬಂದ್ಬಿಟ್ಟು ಹೋಗೋ ಹೋಗ್ಬಿಟ್ಟು ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಕಿತ್ಕೊಂಬರೋ, ಅಥವಾ ಅಲ್ಲಿ ಹೋಗ್ಬಿಟ್ಟು ಏನೋ ಒಂದೇನೋ ತೊಗೊಂಬರೋ ಅಂಗಡಿ ಹೇಳಿದ್ರೆ ಏನಾಗುತ್ತೆ, ಇಷ್ಟ ಆಗಲ್ಲ. ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಬೇಕು ಅಂತ ಸಮಯದಲ್ಲಿ ಅವ್ರು ಆ ಥರ ಹೇಳಿದ್ರಲ್ಲ, ಮನಸ್ಸು ರೇಗುತ್ತೆ, ಕೋಪ ಬರುತ್ತೆ. ಹೀಗೆ ಜೀವನದಲ್ಲಿ ಸಿಟ್ಟು ಮಾಡ್ಕೊಳ್ಳೋರಿಗೆಲ್ಲರೂ ಕೂಡ ಒಂದು ಕಾರಣ ಇರುತ್ತೆ ಬಂಧುಗಳೇ. ಕಾರಣ ತಮ್ಮನ್ನು ತಾವು ನಿಗ್ರಹಿಸಿಕೊಳ್ಳೋಕ್ಕಾಗ್ತಿರೋದಿಲ್ಲ, ಸಂದರ್ಭಗಳನ್ನು ಆಲೋಚನೆ ಮಾಡಿ ಅದರ ಒಂದು ವಿಷಯಗಳು ಏನು ಗ್ರಹಿಸುವ ಶಕ್ತಿಯನ್ನು ಕಳ್ಕೊಂಡಿರ್ತಾರೆ ಆ ಮೊಮೆಂಟ್, ಆ ಕ್ಷಣಕ್ಕೆ. ಅಂಥವರು ಸುಪ್ತ ಪ್ರಜ್ಞೆಯಲ್ಲಿ ಏನು ಅನ್ಕೋಬೇಕು ಅಂತಂದರೆ, ಇನ್ನು ಮೇಲೆ ಯಾವುದೇ ನನಗೆ ಬೇಜಾರಾದರೂ ಕೂಡ ಒನ್ ಟೂ ತ್ರೀ ಅಂತ ಹೇಳ್ಕೊತೀನಿ, ಸಿಟ್ಟು ಕಡಿಮೆ ಆಗುತ್ತೆ. ಅದಕ್ಕೆ ಒಂದು ಕ್ರಿಯೇಟಿವ್ ಧ್ಯಾನ ಕೂಡ ಇದೆ, ವಿಜುವಲೈಸೇಷನ್. ನಮ್ಮ ಎರಡೂ ಕೈಗಳಲ್ಲಿರುವಂತಹ ಮೂರು ಬೆರಳುಗಳು, ತೋರ್ ಬೆರಳು, ಮಧ್ಯದ ಬೆರಳು ಮತ್ತು ಹೆಬ್ಬೆರಳು, ಮೂರನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಒಂದು ದಿವಸ ಧ್ಯಾನ ಮಾಡಬೇಕು. ಯಾವ ಥರ ವಾರಕ್ಕೆ ಒಂದು ದಿನ ಸಾಕು. ಹೀಗೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟು one to ten to one backward count ಮಾಡಿಬಿಟ್ಟು ಆ ಒನ್ ಅಂತ ಬಂದ ತಕ್ಷಣವೇ ಒಂಥರ ಹಿಪ್ನಾಟಿಕ್ ಸ್ಟೇಟ್ಗೆ ಹೋಗಿರ್ತೀರ. ಆವಾಗ ನೀವು ಪ್ರೋಗ್ರಾಮಿಂಗ್ ಮಾಡ್ಕೊಳ್ಳಿ. ನಾ ಯಾವಾಗ ಈ ಮೂರು ಬೆರಳುಗಳನ್ನು ಎರಡು ಕೈಗಳಲ್ಲಿ ಪ್ರೆಸ್ ಮಾಡ್ತೀನೋ ಈ ಸ್ಥಿ ಇಷ್ಟು ಒಂದು ಸ್ಥಿತಿಗೆ ಬರ್ತೀನಿ ಅಂತ. ಹಾಗೆ ಮಾಡಿಕೊಂಡಾಗ ನಿಮಗೆ ಕೋಪ ಬಂದಾಗೆಲ್ಲ ಈ ಮೂರು ಬೆರಳನ್ನು ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ಏರೊತ್ತಡ ಕಡಿಮೆಯಾಗಿ, ಬಿ ಪಿ ಕಡಿಮೆಯಾಗಿ, ನಾರ್ಮಲ್ಲಾಗಿ ನಿಮ್ಮ ಕೋಪ ಕಂಟ್ರೋಲ್ ಬಂದ್ಬಿಡುತ್ತೆ. ಆ ಕ್ಷಣ ದಾಟ್ಬಿಟ್ರೆ ನಿಮಗೆ ಮತ್ತೆ ನೀವು ಕೋಪ ಮಾಡ್ಕೊಳ್ಳೋದಿಲ್ಲ. ಹೀಗೆ ಸಿಟ್ಟನ್ನು ಸುಪ್ತ ಪ್ರಜ್ಞೆಯನ್ನು ಉಪಯೋಗಿಸಿಕೊಂಡು ನೀವು ಕಂಟ್ರೋಲ್ ಮಾಡ್ಬೋದು. ಹಾಗೆ ಇದು ಹೇಗೆ ಅಂತಂದರೆ, ಸುಪ್ತ ಪ್ರಜ್ಞೆ ಹೇಗಿದೆ ಅಂತಂದರೆ ಒಂದು ವಾಚ್ ಇದ್ದಂಗೆ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಇನ್ನೊಂದು ಟ್ರಯಲ್ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಒಂದು ಗಡಿಯಾರದ ಗಡಿಯಾರ ಇರುತ್ತೆ, ಅದರಲ್ಲಿ ಸೆಕೆಂಡ್ ಮುಳ್ಳು ಮುಳ್ಳು ಇರುತ್ತೆ, ನಿಮಿಷದ ಮುಳ್ಳು ಕೂಡ ಇರುತ್ತೆ. ಒಂದು ನಿಮಿಷದ ಧ್ಯಾನ ಕಣ್ಣು ಮುಚ್ಕೊಂಡು ನೋಡಿಬಿಟ್ಟು ಕಣ್ಣು ಮುಚ್ಕೊಳ್ಳಿ, ಆ ಕಣ್ಣಲ್ಲಿ ಗಡಿಯಾರವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದರಲ್ಲಿರುವಂತಹ ಸೆಕೆಂಡ್ ಮುಳ್ಳು ಬಿದ್ದೋಯ್ತು ಅಂದ್ಕೊಳ್ಳಿ, ಹಾಗೆ ನಿಮಿಷದ ಮುಳ್ಳು ಬಿದ್ದೋಯ್ತು ಅಂತ ಅಂದ್ಕೊಳ್ಳಿ. ಏನಾಗುತ್ತೆ, ಬರೀ ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಸೆಕೆಂಡ್ ಮುಳ್ಳು ಎಲ್ಲ ಬಿದ್ದೋದಾಗ ಬರೀ ಬೋರ್ಡು ಬೋರ್ಡ್ ಆಗಿರುವಂತಹ ಬರೀ ಒಂದರಿಂದ ಹನ್ನೆರಡು ಅಂಕಿಗಳಿರುವಂತಹ ಒಂದು ಗಡಿಯಾರ ಅಷ್ಟೇ, ಟೈಮ್ ತೋರಿಸೋದಿಲ್ಲ. ಇದು ಯಾತಕ್ಕೆ ಅಂತಂದರೆ ನಮ್ಮ ಮನಸ್ಸನ್ನು ನಿಶ್ ನಿಶ್ಚಲ ಸ್ಥಿತಿಗೆ ತೊಗೊಂಡು ಹೋಗೋಕ್ಕೆ ಒಂದು ಸಣ್ಣ ಪ್ರಯೋಗ. ನಿಜವಾಗ್ಲೂ ಏನು ಬಿದ್ದಿರೋದಿಲ್ಲ ಆ ನೀಡಲ್ಗಳು, ಮಾನಸಿಕವಾಗಿ ಪರಿಕಲ್ಪನೆಯಲ್ಲಿ. ಹಾಗೆ ಮಾಡ್ಕೊಂಡಾಗ ಏನಾಗುತ್ತೆ, ಎಲ್ಲರೂ ನಿಮ್ಗೆ ಆತಂಕ ಆಗ್ತಿದ್ದರೆ ಅಥವಾ ಸ್ಟ್ರೆಸ್ ಆಗ್ತಿದ್ದಾಗ ಈ ಚಿತ್ರವನ್ನು ಪರಿಕಲ್ಪನೆ ಮಾಡ್ಕೊಳ್ಳಿ. ನೀಡಲ್, ಗಂಟೆ, ನಿಮಿಷ ಮತ್ತು ಸೆಕೆಂಡ್ ತೋರಿಸ್ತಿರುವಂತಹ ನೀಡಲ್ಗಳೆಲ್ಲ ಬಿದ್ದೋಗಿ ಬೋರ್ಡು ಬೋರ್ಡಾಗಿ ಕಾಣುತ್ತಿರುವಂಥ ಗಡಿಯಾರ. ಅದನ್ನು ಕಲ್ಪನೆ ಮಾಡ್ಕೊಂಡ ತಕ್ಷಣ ನಿಮ್ಗೆ ಏನಾಗ್ಬಿಡುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮಿಂಗ್ ಆಗೋಗಿರುತ್ತೆ. ಅಂದರೆ ಗಡಿಯಾರದ ಸಮಯನ ನಾ ಹಿಡಿದಿಟ್ಕೊಂಡಿದ್ದೀನಿ, ಜ ಟೈಮ್ ಓಡ್ತಾ ಇಲ್ಲ, ಸದ್ಯಕ್ಕೆ ಸ್ಟ್ಯಾಟಿಕ್ಕಾಗಿ ನಿಂತಿದೆ, ನಿಶ್ಚಲವಾಗಿದೆ. ಆ ಭಾವನೆ ಮನಸ್ಸಿಗೆ ಬಂದುಬಿಟ್ರೆ ಸಾಕು, ನಿಮಗೆ ಆತಂಕ ಇರುತ್ತಲ್ಲ, ಅಯ್ಯೋ ಹೊತ್ತಾಯಿತು, ಹೋಗಬೇಕು, ಮಾಡಬೇಕು, ಅದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಬರುತ್ತೆ. ಯಾವಾಗ ಅದು ಸ್ವಲ್ಪ ಸ್ಟ್ರೆಸ್ ಕಂಟ್ರೋಲ್ ಬರುತ್ತೆ, ನಿಮ್ಮ ಮಾನಸಿಕ ಸ್ಥಿತಿ ಕೂಡ ಒಂದು ಆಯಾಮಕ್ಕೆ ಶಾಂತವಾಗ್ತಾ ಹೋಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಸುಪ್ತ ಪ್ರಜ್ಞೆಯ ಬಳಕೆ. ಹಾಗೆಯೇ ಈ ಜಾಗೃತ ಮನಸ್ಸನ್ನು ಒಳ್ಳೆಯ ಆಲೋಚನೆಯೊಂದಿಗೆ ಸಕ್ರಿಯವಾಗಿಡಬೇಕು ನಾವು ಯಾವಾಗಲೂ. ಜಾಗೃತ ಮನಸ್ಸು ಏನು ಮಾಡುತ್ತೆ ಅಂತಂದರೆ, ಯಾವಾಗಲೂ ಒಳ್ಳೆಯ ಆಲೋಚನೆ ಬರೋದಿಲ್ಲ ನಮಗೆ, ಕೆಟ್ಟದು ಬರುತ್ತೆ. ಅವನ ದುಡ್ಡು ಹೇಗೆ ಹೊಡೆಯೋದು, ಅವನ ಆಸ್ತಿನ ಹೆಂಗೆ ಕಿತ್ಕೊಳ್ಳೋದು, ಬರೀ ಇದೇ ತಲೆಯಲ್ಲಿ ತುಂಬ್ತಾ ಇರುತ್ತೆ ಬಂಧುಗಳೇ. ಯಾವಾಗ ಅದಕ್ಕೆ ನಾವು ಆಲೋಚನೆಗೆ ಪದೇ ಪದೇ ಆಲೋಚನೆ ಮಾಡ್ತಿರ್ತೀವಿ, ಅದಕ್ಕೆ ಆಲೋಚನೆಗೆ ನೀರೆರೆಯುವುದು ಅಂತ ಹೇಳ್ತೀವಿ. Giving a food to that ಆಲೋಚನೆ, ಅದನ್ನು ಥಾಟ್ಗಳಿಗೆ ಫುಡ್ ಕೊಡೋದು ಅಂತ ಅಂದ್ಬಿಟ್ಟು. ಕೆಟ್ಟ ಆಲೋಚನೆ ಇದ್ದರೆ ಅದಕ್ಕೆ ಆಹಾರ ಕೊಟ್ಟಾಗ ಅದು ಬೆಳೀತಾ ಹೋಗುತ್ತೆ, ಒಳ್ಳೆಯ ಆಲೋಚನೆ ಇದ್ದಾಗ ಅದಕ್ಕೆ ಆಹಾರ ಕೊಟ್ಟಾಗ ಅದು ಬೆಳೀತಾ ಹೋಗ್ತಿರುತ್ತೆ. ನಮಗೆ ಯಾವುದು ಲಾಭ? ಒಳ್ಳೆಯ ಆಲೋಚನೆಗಳಿಗೆ ನಾವು ಆಹಾರವನ್ನು ಕೊಡಬೇಕು. ಆಹಾರವನ್ನು ಕೊಡೋದು ಅಂತಂದರೆ ಅದು ಬೆಳೆಯೋಕ್ಕೆ ಜಾಗ ಕೊಡಬೇಕು. ನಮಗೆ ಈ ನಂಬುವಂತಹ ಇಷ್ಟವಾದಂತಹ ವಿಷಯವನ್ನೇ ನಾವು ಯಾವಾಗಲೂ ಆಲೋಚನೆ ಮಾಡ್ತಾ ಇರಬೇಕು. ಇವಾಗ ಇದಕ್ಕಿದ್ದಾಗೆ ನಾನು ನಮ್ಮ ಬರೋದೊಂದು ಒಂದೂವರೆ ಲಕ್ಷ ಸಂಬಳ ಬರುತ್ತೆ, ನಾನು ರೋಲ್ಸ್ ರಾಯ್ ಕಾರ್ ತೊಗೋತೀನಿ, ಅವೆಲ್ಲ ಮಾಡಬಾರ್ದು. ನನ್ನದೇ ಸ್ವಂತಹ ಕಂಪನಿ ಇದ್ದು, ನಮ್ಮದೇ ಒಂದು ವ್ಯವಹಾರಗಳು ತುಂಬ ಚೆನ್ನಾಗಿ ನಡೀತಿದ್ದಾಗ, ಅದರ ಅವಶ್ಯಕತೆ ಇದ್ದಾಗ ಬೇಕಾದಂತಹ ವಾಹನಗಳನ್ನು ನಮ್ಮ ಲೆವೆಲ್ಗೆ ತಕ್ಕಂಗೆ ನಾವು ಆಲೋಚನೆಗಳನ್ನ ಮಾಡ್ಕೋಬೇಕು. ತೀರಾ ಥಿಂಕ್ ಹೈ ಅಂದ ತಕ್ಷಣವೇ ಸಿಕ್ಕಾಪಟ್ಟೆ ಅಬ್ನಾರ್ಮಲ್ಲಾಗಿ ನಾವು ಥಿಂಕ್ಗಳನ್ನ ಮಾಡಬಾರ್ದು. ಯಾವಾಗ ನಾವು ಸುಪ್ತ ಪ್ರಜ್ಞೆ ನಾವು ಕರೆಕ್ಟಾಗಿ ನಮ್ಮ ಲೆವೆಲ್ಗೆ ತಕ್ಕಂಗೆ ಸಾಂದರ್ಭಿಕವಾಗಿ ಸರಿಯಾಗಿ ನಾವು ಆಲೋಚನೆ ಮಾಡ್ತೀವೋ, ಸುಪ್ತ ಪ್ರಜ್ಞೆ ಅದನ್ನು ಪಕ್ಕಾ ರೆಕಾರ್ಡ್ ಮಾಡಿಬಿಡುತ್ತೆ, ಸ್ಟ್ಯಾಂಪಿಂಗ್ ಮಾಡ್ಕೊಂಡ್ಬಿಡುತ್ತೆ. ಆವಾಗ ನಮ್ಮ ಜೀವನದಲ್ಲಿ ಪವಾಡಗಳು ನಡೀತಾ ಹೋಗುತ್ತೆ.
ನಂಬಿಕೆನೇ ಪವಾಡಗಳನ್ನು ಸೃಷ್ಟಿಸೋದು. ಒಂದು ಗಾದೆನೇ ಇದೆ, ನಂಬ ನಂಬಿದ್ರೆ ದೇವ್ರನ್ನಾರು ನಂಬು, ದೆವ್ವನಾರು ನಂಬು, ನಿಂಗೆ ಅದು ಹೆಲ್ಪ್ ಮಾಡುತ್ತೆ ಅಂತ. ಈಗ ಮನುಷ್ಯರಿಗೆ ಸೋಲೋದಕ್ಕೆ ಕಾರಣ ಅವನ ಅಪನಂಬಿಕೆಗಳು. ಈಗ ಒಂದು ಔಷಧಿನೇ ತಗೊಳ್ಳಿ, ಯಾವ ಒಂದು ವ್ಯಕ್ತಿ ಯಾವುದೇ ಒಂದು ಟ್ರೀಟ್ಮೆಂಟ್ ತಗೋತಾ ಇರ್ತಾನೆ, ಅವನ ಮನಸ್ಸಲ್ಲಿ ಕಲ್ಪನೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ರೆಕಾರ್ಡ್ ಆಗಿರುತ್ತೆ ಅಂದರೆ, ಇವತ್ತು ಡಾಕ್ಟ್ರ್ ಹತ್ರ ಹೋಗ್ತೀನಿ, ಅವ್ರು ಏನೋ ಒಂದು ರೇಕಿನೋ ಪ್ರಾಣಿಕ್ ಹೀಲಿಂಗೋ ಏನೋ ಮಾಡಿಬಿಡ್ತಾರೆ, ನಾಳೆಯಿಂದ ಸರಿ ಹೋಗ್ಬಿಡ್ತೀನಿ. ಆದರೆ ಯೋಚನೆ ಮಾಡಲ್ಲ, ಇಷ್ಟು ದಿವಸ ಕಾಯಿಲೆ ನಾನು ಬೆಳೆಸ್ಕೊಂಬಂದಿದ್ದೀನಿ, ಹೋಗೋಕ್ಕೆ ಸ್ವಲ್ಪ ಸಮಯ ಕೊಡಬೇಕು, ಅದನ್ನು ಯಾರೂ ಯೋಚನೆ ಮಾಡಲ್ಲ. ಬ್ಲೈಂಡಾಗಿ ಕುರುಡಾಗಿ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಂಬಿಟ್ಟೆ, ಇವತ್ತು ಗುಣ ಆಗಲಿಲ್ಲ, ನಾಳೆ ಬಂದುಬಿಟ್ಟು ಇಲ್ಲ ನನ್ನ ದುಡ್ಡು ವಾಪಸ್ ಕೊಡಿ, ಅಥವಾ ನೀವು ನೀವು ಸರಿ ಇಲ್ಲ ಡಾಕ್ಟ್ರು, ನಿಮ್ಮಲ್ಲಿ ಕೇಸ್ ಹಾಕ್ತೀನಿ. ಎಲ್ಲ ಕಡೆ ಈ ರೀತಿಯ ಅನಾಚಾರ ಅತ್ಯಾಚಾರಗಳು ತಾಂಡವವಾಡ್ತಾ ಇದೆ ಬಂಧುಗಳೇ. ಇದರಿಂದ ಯಾರಿಗೂ ಕೂಡ ಲಾಭ ಇಲ್ಲ. ಹೀಲಿಂಗ್ ಮಾಡಿದವನಿಗೂ ಉಪಯೋಗ ಇಲ್ಲ, ಹೀಲಿಂಗ್ ತೊಗೊಂಡೋಗೂ ಉಪಯೋಗ ಇಲ್ಲ. ಯಾಕಂದರೆ ಯಾವಾಗ ನಿಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಆ ಥರ ಒಂದು ಆ ಥರ ಇರುತ್ತೆ, ಓ ಇವತ್ತು ಆಗೋಯ್ತು, ಇಷ್ಟು ಮಾಡಿದ ತಕ್ಷಣ ನಾಳೆ ಸರಿ ಹೋಗ್ಬಿಡ್ಬೇಕು ಅಂತ ಅಂದ್ಕೊಡ್ತೀರಲ್ಲ, ಕಾಸ್ಮಾಸ್ ಎನರ್ಜಿಗೆ ಸ್ವಲ್ಪ ಸಮಯವನ್ನು ಕೊಡಬೇಕು. ಕೊಡದೇ ಇದ್ದಾಗ ನೀವು ಯಾವುದೇ ಪ್ರಕಾರದ ಔಷಧಿಗಳನ್ನು ತೊಗೊಂಡ್ರೂ ಕೂಡ ನಿಮಗೆ ಗುಣ ಕಾಣಲ್ಲ. ಎಷ್ಟೋ ಜನ ಮನೆಗಳಲ್ಲಿ ಔಷಧಿಯ ಒಂದು ಇದು ಅಲ್ಮೇರನ ಇಟ್ಬಿಟ್ಟಿರ್ತಾರೆ, ಬೇಕಿಲ್ಲ ಮನುಷ್ಯನಿಗೆ ಅಷ್ಟೊಂದು. ಆದರೆ ಅವರ ಮನಸ್ಸಲ್ಲಿ ಏನಿರುತ್ತೆ, ಓ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಔಷಧಿ, ಆಯುರ್ವೇದಕ್ಕೂ ಇರುತ್ತೆ, ಹೋಮಿಯೋಪತಿನೂ ಇರುತ್ತೆ, ಮಾಡರ್ನ್ ಮೆಡಿಸಿನ್ ಇರುತ್ತೆ, ಎಲ್ಲನೂ ಇರುತ್ತೆ. ಕಾರಣ ಅವ್ರಿಗೆ ಒಂದರ ಮೇಲೆ ನಂಬಿಕೆ ಇಲ್ಲ. ಯಾವಾಗ ನಿಮ್ಮಲ್ಲಿ ಮನುಷ್ಯ ನಂಬಿಕೆ ಕಳ್ಕೊತಾನೆ, ಯಾವುದೇ ಔಷಧಿ ತೊಗೊಂಡ್ರೂ ಕೂಡ ಅವನಿಗೆ ಖಂಡಿತ ಹೆಲ್ಪ್ ಆಗೋದಿಲ್ಲ ಬಂಧುಗಳೇ. ಮನುಷ್ಯನಿಗೆ ಬೇಕಾಗಿದ್ದು ಮೊದಲು ದೃಢ ನಂಬಿಕೆ. ದೃಢ ನಂಬಿಕೆ ತೊಗೊಂಡು ಒಂದು ಕಷಾಯವನ್ನು ಕುಡೀಲಿ ಅಥವಾ ಒಂದು ಜೀರಿಗೆ ಮೆಣಸನ್ನು ತಿನ್ನಲಿ, ಅವನ ಆರೋಗ್ಯ ಸುಧಾರಿಸುತ್ತೆ. ಯಾಕೆಂದರೆ all the diseases are born by the psychology, ಅಂದರೆ ಸೈಕೋಸೊಮ್ಯಾಟಿಕ್, ಮಾನಸಿಕ ಜನ್ಯ ಕಾಯಿಲೆಗಳು. ಹಾಗಾದರೆ ನಮ್ಮ ನಿತ್ಯ ಜೀವನದಲ್ಲಿ ಬೇರೆ ಬೇರೆ ಇವು ಔಷಧಿ ಕಾಯಿಲೆಗಳಾಗೋಯ್ತು. ಇವು ನನ್ನ ಗಂಡ ಸರಿಯಾಗಿ ಜಗಳ ಕಾಯ್ತಿರ್ತಾನೆ ಅಥವಾ ಒಂದು ಪತ್ನಿ ಜಗಳ ಕಾಯ್ತಿರ್ತಾಳೆ, ಅವಳನ್ನ ಹೇಗೆ ಆಕರ್ಷಿಸೋದು? ಭಾಳ ಸುಲಭ. ಇದಕ್ಕೆ ನಿಮ್ಗೆ ಯಾವ ಡಾಕ್ಟ್ರು ಕೂಡ ನಿಮ್ಗೆ ಔಷಧಿ ಕೊಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ ಕೌನ್ಸಿಲರ್ಗಳು ಕೂಡ ಬೇಕಾಗಿಲ್ಲ. ನಿಮ್ಮ ಜೀವನದಕ್ಕೆ ನೀವೇ ಕೌನ್ಸಿಲರ್ಗಳು, ನೀವು ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಪತ್ನಿ ನಿಮ್ಮ ಹತ್ರ ತುಂಬ ಜಗಳ ಕಾಯ್ತಿರ್ತಾಳೆ, ಆಗ ಏನು ಮಾಡಿ, ಮನೆಯಲ್ಲಿ ಒಂದು ಐದು ನಿಮಿಷ ನಿಮ್ಮ ಒಂದು ಪ್ರೈವೇಟ್ ಜಾಗದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ಅಲ್ಲಿ ಮನಸ್ಸಿನಲ್ಲಿ ಒಂದು ಸುಂದರವಾದಂತಹ ತಾಣವನ್ನು, ತಂಪಾದ ಸ್ಥಾನವನ್ನು ಕಲ್ಪನೆ ಮಾಡ್ಕೊಳ್ಳಿ. ಆ ಕಲ್ಪನೆಯಲ್ಲಿ ನಿಮ್ಮ ಪತ್ನಿ ಇರಬಹುದು ಅಥವಾ ಗೆಳತಿ ಇರಬಹುದು, ಅವಳು ನಿಮ್ಮ ಜೊತೆ ಸಲೀಸಾಗಿ ಇವರ ಜೊತೆ ಇದ್ದಂಗೆ ನಗ್ತಾ ನಗ್ತಾ ಮಾತಾಡ್ತಿರೋ ಹಾಗೆ, ಅವಳು ಏನಾದರೂ ಕೂಡ ನಿಮಗೆ ಕೋಪ ಬರ್ತಾ ಇಲ್ಲ, ಅವಳು ಏನು ಅಂದರೂ ಕೂಡ ಮಾಡೋರು ಕೂಡ ಅದನ್ನು ನೀವು ಲಘುವಾಗಿ ತಗೋತಾ ಇದ್ದೀರಾ, ಹಾಗೆ ಗೌರವವನ್ನು ಕೊಡ್ತಾ ಇದ್ದೀರಾ. ಹೀಗೆ ಕಲ್ಪನೆಗಳನ್ನ ಮಾಡ್ಕೊಳ್ಳಿ. ನೀವಂದರೂ ಕೂಡ ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿಯಾಗೇ ನೋಡ್ತಾ ಇರ್ತಾಳೆ, ಅಥವಾ ಆ ಹುಡುಗ, ಬೋತ್ ಹುಡುಗ ಆಗಲಿ ಹುಡುಗಿ ಆಗಲಿ. ಆ ಕಲ್ಪನೆ ಮಾಡಿಕೊಂಡಾಗ ಕೆಲವೇ ದಿನಗಳಲ್ಲಿ ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ಥಾಟ್ ಪ್ಯಾಟರ್ನ್ಗೆ ಎಮೋಷನ್ನು ಸೇರಿಸಿದಾಗ ಅದು ಅವಳ ಮೇಲೆ ಒಂದು ವೈಬ್ರೇಷನ್ ಥರ ವರ್ಕ್ ಮಾಡಿಬಿಟ್ಟು ಅವಳು ಚೇಂಜ್ ಆಗ್ತಾ ಹೋಗ್ತಿರ್ತಾಳೆ, ಅವಳು ಅಥವಾ ಅವನು. ಹಾಗಾಗಿ ನಿಮ್ಮ ಪತಿ ಪತ್ನಿಯನ್ನು ಆಕರ್ಷಿಸ್ಬೋದು.
ಆಮೇಲೆ ವಿಚ್ಛೇದನ ಸಮಸ್ಯೆನೇ ಅಲ್ಲ. ಈಗೇನಾಗಿದೆ, ಒಂದು ವಿಚ್ಛೇದನಕ್ಕೆ ಕಾರಣ ಯಾವುದೋ ಒಂದು ದುರ್ಘಟನೆ ಜೀವನದಲ್ಲಿ ನಡೆದಾಗ ಎಗೋಯಿಸಮಿಂದ ಅವ್ರು ಹೇಳಿದ್ದು ಇವರು ಒಪ್ಕೊಳ್ಳಲ್ಲ, ಇವ್ರು ಹೇಳಿದ್ದು ಅವ್ರು ಒಪ್ಕೊಳ್ಳಲ್ಲ. ಕೊನೆಗೆ ಸುತ್ತ ಇರುವಂಥ ಜನಗಳು ಅದಕ್ಕೆ ತುಪ್ಪವನ್ನು ಹಾಕಿ ವಿಚ್ಛೇದನಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ಇದೇ ತಂತ್ರವನ್ನು ಉಪಯೋಗಿಸ್ಬೋದು. ಸಿಡುಕುವ ಹೆಂಡ್ತಿನ ಕಂಟ್ರೋಲ್ ಮಾಡ್ಬೋದು, ವಿಚ್ಛೇದನಕ್ಕೆ ರೆಡಿಯಾಗಿರುವಂಥ ಹೆಂಡ್ತಿನ ಕೂಡ ಕಂಟ್ರೋಲ್ ಮಾಡ್ಬೋದು, ಗಂಡನೂ ಕೂಡ. ಆಮೇಲೆ ಗಂಡ ಸದಾ ಚಿಂತೆ ಮಾಡ್ತಾ ಇರ್ತಾನೆ, ಇಲ್ಲ ದುಡ್ಡಿನ ಬಗ್ಗೆ ಅಥವಾ ಹೆಂಡತಿ ಬಗ್ಗೆ ಅನುಮಾನ ಪಡ್ತಾ ಇರ್ತಾನೆ. ಹೀಗೆ ಸದಾ ಚಿಂತೆ ಮಾಡ್ತಿರುವಂತಹ ಗಂಡನ ಹೇಗೆ ಕಂಟ್ರೋಲ್ ಮಾಡೋದು? ಹೆಂಡತಿ ಆದವಳು ಇದೇ ಒಂದು ಟೆಕ್ನಿಕ್ ಯಾವುದು, ಈ ಸುಪ್ತ ಪ್ರಜ್ಞೆಯನ್ನು ಉಪಯೋಗಿಸ್ಕೊಂಡು ಒಂದು ಶಾಂತ ಸ್ಥಳದಲ್ಲಿ ಕೂತ್ಕೊಂಡು ಒಬ್ಬಳೇ ಇರುವಾಗ ಸುಪ್ತ ಮನಸ್ಸಿನಲ್ಲಿ ರಿಹರ್ಸಲ್ ಮಾಡಲಿ. ಇಲ್ಲ ಇವತ್ತು ನನ್ನ ಗಂಡ ಆಫೀಸಿಂದ ಬರುವಾಗ ಸಿಡ್ಕೋದಿಲ್ಲ, ಚಿಂತೆ ಮಾಡೋದಿಲ್ಲ, ಮೊದಲಿಂದ ಅವನ ಮುಖದಲ್ಲಿ ನಗುಮುಖ ಕಾಣಿಸ್ತಾ ಇರುತ್ತೆ. ಇದಕ್ಕೆ ಸಿಲ್ವಾ ಮೈಂಡ್ ಕಂಟ್ರೋಲ್ ಒಂದು ಸಪೋರ್ಟ್ ಕೂಡ ಇದೆ, ಅಂದರೆ ವೈಜ್ಞಾನಿಕ ಹಿನ್ನೆಲೆ ಇದೆ, ಅದಕ್ಕೋಸ್ಕರ ಸಿಲ್ವಾ ಮೈಂಡ್ ಕಂಟ್ರೋಲ್ ಅಂತ ಹೇಳ್ತಾ ಇದ್ದೇನೆ. ಈ ತಂತ್ರನ ಉಪಯೋಗಿಸಿದಾಗ ಸದಾ ಚಿಂತೆ ಮಾಡುವಂತಹ ಗಂಡ ಕೂಡ ಬದಲಾವಣೆ ಆಗ್ತಾನೆ. ನಮ್ಮ ಮಾನಸಿಕ ಒಂದು ಪರಿಕಲ್ಪನೆಯಿಂದ ಬೇರೆ ವ್ಯಕ್ತಿಗಳನ್ನು ನಾವು ಸರಿ ಮಾಡಬಹುದು ಬಂದೋಳೆ. ನಾವು ದೃಢವಾಗಿ ನಿಂತು ಬೇರೆಯವ್ರನ್ನ ಸರಿ ಮಾಡಬೇಕು. ನಮ್ಮಲ್ಲೇ ಡಬಲ್ ಮೈಂಡ್ ಇದ್ದಾಗ ಯಾವ ವ್ಯಕ್ತಿಗಳನ್ನು ಕೂಡ ನಾವು ಸರಿ ಮಾಡೋಕ್ಕಾಗಲ್ಲ. ಈಗ ಔಷಧಿನೂ ಅಷ್ಟೇ, ಮನೇಲಿ ಯಾರಿಗಾರು ಒಂದು ಔಷಧಿ ಕೊಡ್ತಾ ಇರ್ತೀರಾ, ಅಂತ ಆಯಿಂಟ್ಮೆಂಟ್ ಹತ್ತಿರ್ತೀರಾ, ಅಥವಾ ಏನೊಂದೇನೋ ರೇಖಿ ಟ್ರೀಟ್ಮೆಂಟ್ ಕೊಡ್ತೀರಾ, ಮೊದಲು ನೀವು ದೃಢವಾಗಿರಬೇಕು ಮಾನಸಿಕವಾಗಿ. ನಾನು ಹೇಳಿ ಮಾಡ್ತಾಯಿದ್ದೀನಿ, ನಾವು ಹಚ್ಚಿದ ಮೇಲೆ ಅವ್ರಿಗೆ ಒಳ್ಳೇದಾಗಲೇಬೇಕು, ಹಾಗೇ ಆಗುತ್ತೆ, ಮೈಂಡ್ಫುಲ್ನೆಸ್ಸಿಂದ ನಾನು ಮಾಡ್ತಾಯಿದ್ದೀನಿ ಅಂತ ಒಂದು ಪರಿಕಲ್ಪನೆ ನಿಮಗೆ ಬಂತು ಅಂದರೆ, ನೀವು ಮಗು ನೀವು ಸುಮ್ಮನೆ ಎದೆ ಮೇಲೆ ಸುಮ್ಮನೆ ಲೈಟಾಗಿ ಟಚ್ ಮಾಡಿ ಆರಾಮಾಗಿ ನಿದ್ದೆ ಮಾಡುತ್ತೆ. ಕೆಲವರು ಮಾಡುವಾಗಲೇ ಅಮೃತಾಂಜನ ವಿಕ್ಸು ಮಗು ಹತ್ತಿರುವಾಗಲೇ ಆಗುತ್ತೋ ಇಲ್ವೋ, ಡಾಕ್ಟರ್ ಸಿಗ್ತಾರೋ ಇಲ್ವೋ, ಇದು ಶನಿವಾರ ಭಾನುವಾರ ನಾವು ದುಡ್ಡು ಕೊಟ್ಟರು ಡಾಕ್ಟರ್ ಸಿಗೋದಿಲ್ಲ, ಬರೀ ಅದನ್ನೇ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದಾಗ ಪದೇ ಪದೇ ಆಲೋಚನೆಗಳನ್ನು ಸುಪ್ರಪ್ರಜ್ಞೆ ಗ್ರಹಿಸಿ ಅದೇ ಥರ ಮಾಡಿ ನೀವು ಅಮೃತಾಂಜನ ಎಲ್ಲ ಏನು ಹಚ್ಚಿದ್ರೂ ಕೂಡ ಆ ಮಗುಗೆ ಗುಣ ಕಾಣೋದಿಲ್ಲ. ಎಷ್ಟೋ ಜನ ಜ್ವರ ಬಂದಿರುತ್ತೆ, ನೂರ ಮೂರು ಮೂರು ನೂರ ಎರಡು ನೂರು ಕಿಡಿದಿರುತ್ತೆ, ಅಯ್ಯೋ ತಿರ್ಗಾ ನೂರ ನಾಲ್ಕಕ್ಕೆ ಬಂದುಬಿಟ್ರೆ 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 ಪದೇ ಪದೇ ಯೋಚನೆ ಮಾಡಿ ಅದು ನೂರ ನಾಲ್ಕಕ್ಕೆ ಹೋಗುತ್ತೆ. ಅಂದರೆ ಇದರ ಇದರ ಒಳಗುಟ್ಟು ಏನು ಅಂತಂದರೆ, ಸುತ್ತಲೂ ನಡೆಯುವಂತಹ ಕ್ರಿಯೆಗಳು ಬರೀ ಮೆಟೀರಿಯಲಿಸ್ಟಿಕ್ ಅಲ್ಲ, ಪ್ರಾಪಂಚಿಕವಾಗಿ ನಡೀತಿರೋದು ಅಷ್ಟೇ ಅಲ್ಲ, ಜೊತೆಗೆ ದೈವಿಕವಾಗಿ ಕೂಡ ನಡೀತಾ ಇರುತ್ತೆ, ತರಂಗಗಳಿಂದ ನಡೀತಾ ಇರುತ್ತೆ. ಹಾಗಾಗಿ ಇವತ್ತು ನಾವು ಮನಸ್ಸನ್ನು ಕೊಡಬೇಕಾಗಿರೋದು ಬರೀ ಬಾಹ್ಯ ಪ್ರಜ್ಞೆ ಅಷ್ಟೇ ಅಲ್ಲ, ಅಂತಃ ಪ್ರಜ್ಞೆ ಕೂಡ ಕೆಲಸ ಮಾಡ್ತಾ ಇರುತ್ತೆ. ಆ ವಿಷಯವಾಗಿ ನಿಮ್ಮ ಒಳಗಿರುವಂತಹ ಬಲಹೀನತೆಯನ್ನು ಕೂಡ ನೀವು ಇದರಿಂದ ಕಡಿಮೆ ಮಾಡ್ಕೋಬೋದು. ಡ್ರಗ್ ಅಡಿಕ್ಟ್ ಇರ್ಬೋದು, ಅಥವಾ ಚ ಚಂಚ ಚಿತ್ತ ಚಾಪಲ್ಯಗಳಿರ್ಬೋದು, ಅದನ್ನೆಲ್ಲ ಕೂಡ ನೀವು ಇದರಿಂದ ಕಡಿಮೆ ಮಾಡ್ಕೋಬೋದು. ಆಮೇಲೆ ಇದೇ ಒಂದು ಸಾಕ್ಷಾತ್ಕಾರ ಅಂತ ಜೀವನದಲ್ಲಿ ಯಾವಾಗ ನಿಮ್ಮನ್ನು ನೀವು ಅರಿತುಕೊಂಡು ಅದನ್ನು ನಿಗ್ರಹಿಸಬಲ್ಲರೋ ಆ ಜೀವನದಲ್ಲಿ ನೀವು ಸಾಕ್ಷಾತ್ಕಾರ ಪಡೆದ್ರಿ ಅಂತ ಒಂದು ಬರ್ಬೋದು. ಇದರಲ್ಲಿ ಎರಡು ಥರ ಇದೆ, ಕ್ಷಣಿಕ ಸುಖ ಮತ್ತು ಶಾಶ್ವತ ಸುಖ. ಕ್ಷಣಿಕ ಸುಖ ಅಂತಂದ್ರೇನು? ಆ ಕ್ಷಣಕ್ಕೆ ಸರಿ ಹೋಗೋದು. ಆದರೆ ನಾವು ಈಗ ಆ ನಮ್ಮ ಒಂದು ಅಂತರ್ಮುಖಿಯಾಗಿ ಆಲೋಚನೆಗಳು ಮಾಡಿದಾಗ ಶಾಶ್ವತವಾದ ಸುಖವನ್ನು ನಾವು ಪಡಿಬೋದು. ಯಾರೊಬ್ಬನ ಹೆದರಿಸಿ ಬೆದರಿಸಿ ಮಾಡಿ ಫ್ರೆಂಡ್ ಮಾಡ್ಕೋಬೋದು. ಆದರೆ ಶಾಶ್ವತವಾಗಿ ಒಂದು ವ್ಯಕ್ತಿಯನ್ನು ಅರ್ಥ ಮಾಡಿಕೊಂಡು ಅವ್ರ ಜೊತೆ ಈ ಥರ ನಾವು ಸುಪ್ತ ಪ್ರಜ್ಞೆಯನ್ನು ಉಪಯೋಗಿಸಿ ಮನಸ್ಸಾ ಇಷ್ಟಪಟ್ಟು ಮಾಡಿದಾಗ ಏನಾಗುತ್ತೆ, ಶಾಶ್ವತವಾಗಿ ಆ ಬಂಧನ ಉಳಿಯುತ್ತೆ ಬಂಧುಗಳೇ. ಹಾಗೆ ಸಂತೋಷದ ಆಯ್ಕೆಗಳು ಕೂಡ ಅಷ್ಟೇ. ನಾವು ಜೀವನದಲ್ಲಿ ಆಯ್ಕೆ ಬೇಕಾಗಿರೋ ಸಂತೋಷದ ಆಯ್ಕೆ, ಹವ್ಯಾಸ ಮತ್ತು ಬಯಸಬೇಕು. ಯಾವಾಗ ನಮ್ಮ ಆಯ್ಕೆ ಹೇಗಿರಬೇಕು ಅಂತಂದರೆ, ನಮ್ಮ ಸುತ್ತ ಇರುವಂಥ ಜನ ಸಂತೋಷವಾಗಿರೋಂಥವ್ರನ್ನೇ ಆಯ್ಕೆ ಮಾಡಬೇಕು. ವಾತಾವರಣ ಕೂಡ ಅದನ್ನೇ ಮಾಡಬೇಕು. ಈ ಗೋಳಾಡೋದು ಮಾಡೋದು, ಈ ಟಿ ವಿಗಳು ನೋಡೋದು, ಗೋಳಾಡೋದು ಅವೆಲ್ಲ ಮಾಡಬಾರ್ದು. ತಕ್ಷಣವೇ ಆಫ್ ಮಾಡಿಬಿಡಿ, ನೋಡಲೇಬೇಡಿ. ಯಾಕಂದರೆ ಜೀವನದಲ್ಲಿ ಒಳ್ಳೆಯದನ್ನು ಗ್ರಹಿಸಬೇಕು ವಿನಃ ಕೆಟ್ಟದನ್ನಲ್ಲ. ಹಾಗೆ ನಿಮ್ಮ ಹವ್ಯಾಸಗಳು ಅಷ್ಟೇ. ಇಸ್ಪೀಟು, ಜೂಜು, ಮೋಜುಗಳಿಗಿಂತ ಆ ಹವ್ಯಾಸ ಬೇಡ. ಅದು ಬಿಟ್ಟು ಒಳ್ಳೆ ಫ್ಲೂಟ್ ಕಲೀರಿ, ಅಥವಾ ಮ್ಯೂಸಿಕ್ ಕಲೀರಿ, ಡ್ಯಾನ್ಸ್ ಕಲೀರಿ, ಆರ್ಟ್ ಫೀಲ್ಡ್ ಕಲೀರಿ, ಅಥವಾ ವೊಕಾಬುಲರಿಗಳು ಕಲೀತಾರೆ. ಬೇರೆ ಬೇರೆ ಬೇಕಾದಷ್ಟು ಆಯಾಮಗಳಿದೆ. ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ. ಹಾಗೆ ಬಯಸೋದೂ ಕೂಡ ಅಷ್ಟೇ. ಮನಸ್ಸಲ್ಲಿ ಗೋಮುಖ ವ್ಯಾಘ್ರವಾಗಿ ಮನಸ್ಸಲ್ಲೊಂದು ಹೊರಗಡೆಯಿಂದ ಬಯಸಬಾರ್ದು. ಯಾವಾಗ ನೀವು ಒಳ್ಳೆಯದನ್ನು ಬಯಸ್ತೀರೋ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಇಳಿದು ಅದು ನಿಮ್ಮ ಮಾ ಉತ್ತೇಜನವನ್ನು ಕೊಟ್ಟು ನಿಮ್ಮ ಕಾರ್ಯ ಸಾಧುವಾಗಿ ಮಾಡುತ್ತೆ ಬಂಧುಗಳೇ. ಹತ್ತೊಂಬತ್ತನೇ ಶತಮಾನದ ಅಮೆರಿಕನ್ ತತ್ವಜ್ಞಾನಿ ಎಮರ್ಸನ್ ಅಂತ ಒಬ್ಬ ಇದ್ದ. ಅವನ ಪ್ರಕಾರ ಒಬ್ಬ ವ್ಯಕ್ತಿ ಆ ದಿನದಲ್ಲಿ ಏನು ಆಲೋಚನೆ ಮಾಡ್ತಿರ್ತಾನೋ ಒಂದು ಪರ್ಟಿಕ್ಯುಲರ್ ಡೇನಲ್ಲಿ ಅದೇ ಅವನಾಗಿರ್ತಾನೆ. ಅಂದರೆ ನೋಡಿ, ನಿಮ್ಮ ಆಲೋಚನಾ ಶಕ್ತಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ಬಿಟ್ಟು ನೀವು ಈ ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತಿರ್ತಾರೆ, ಬಾಯಲ್ಲಿ ಏನಾದ್ರು ಮಾತಾಡ್ತಿರ್ಬೋದು, ಆದರೆ ಅದೇ ಅವನಾಗಿರ್ತಾನೆ. ಅವನು ಕಾಸ್ಮಿಕ್ ಎನರ್ಜಿ ಏನು ಮಾಡುತ್ತೆ ಅಂತಂದರೆ, ಯಾವ ವ್ಯಕ್ತಿ ಅಂತರ್ಗತವಾಗಿ ಆಲೋಚನೆ ಮಾಡ್ತಿರ್ತಾನೋ ಅದನ್ನು ಮ್ಯಾನಿಫೆಸ್ಟ್ ಮಾಡುತ್ತೆ. ಹೊರಗಡೆ ಏನೂ ಇರೋದಿಲ್ಲ. ನೀವು ನೋಡ್ತಿರ್ತ ನಿಮ್ಮ ಸುತ್ತಮುತ್ತಲು ಜನಗಳು ಹೇಗಿರ್ತಾರೆ ಅಂತಂದರೆ, ನಿಮ್ಮ ಬಗ್ಗೆ ಬಹಳ ನಯ ನಯವಾಗಿ ಕೆಲವೊಂದು ಜ್ಯುವೆಲರಿ ಅಂಗಡಿಗಳಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ತೀರ, ಅಣ್ಣ ತಮ್ಮ ಅಂದ್ಕೊಂಡು ಖುಷಿ ಖುಷಿಯಾಗಿ ಮಾತಾಡಿ ಎಲ್ಲ ಮಾಡ್ತಿರ್ತಾರೆ. ಆದರೆ ಆಂತರಿಕವಾಗಿ ಇವನಿಗೆ ಎಷ್ಟು ದುಡ್ಡು ಜಾಸ್ತಿ ಹಾಕಬೇಕು, ಎಲ್ಲಿ ಕಟ್ ಮಾಡಬೇಕು, ಇದನ್ನೇ ಆಲೋಚನೆ ಮಾಡ್ತಿರ್ತಾರೆ. ಅಲ್ಲಿ ವರ್ಕ್ ಆಗೋದು ಅವರ ಆಂತರಿಕ ಪ್ರಜ್ಞೆ. ಆಂತರಿಕ ಪ್ರಜ್ಞೆ ಆ ಥರ ತುಂಬ ಕೆಟ್ಟದಾಗಿದ್ದಾಗ, ಒಂದು ಲಿಮಿಟ್ ಮೀರಿದಾಗ ಏನಾಗುತ್ತೆ, ಆ ದುಡ್ಡನ್ನು ಪಡೆದಂತಹ ಜ್ಯುವೆಲರಿ ಮರ್ಚೆಂಟ್ ಇರ್ತಾನಲ್ಲ, ಅವನ ಮನೆಯಲ್ಲೇ ತೊಂದರೆ ಆಗ್ತಾ ಇರುತ್ತೆ. ಮಕ್ಕಳ ಆರೋಗ್ಯ ಸರಿ ಇರೋದಿಲ್ಲ, ಹೆಂಡತಿ ಆರೋಗ್ಯ ಸರಿ ಇರೋದಿಲ್ಲ, ಅಥವಾ ಅವನ ಆರೋಗ್ಯನೇ ಸರಿ ಇರೋದಿಲ್ಲ, ಮನೆಯಲ್ಲಿ ಏನೋ ಏರುಪೇರುಗಳು, ಅಥವಾ ಇದ್ದಕ್ಕಿದ್ದಾಗೆ ಕಳ್ಳರು ಬಂದು ಕಿತ್ಕೊಂಡು ಹೋಗ್ತಾರೆ. ಈಗ ನೋಡಿ, ಎಷ್ಟೋ ಜನ ಪೇಪರ್ಗಳಲ್ಲಿ ನೋಡ್ತಾ ಇದ್ದೀರಾ, ಕೋಟ್ಯಾಂತರ ರೂಪಾಯಿಗಳನ್ನು ಕಳ್ಕೊತಾ ಇದ್ದಾರೆ ಬಂಧುಗಳೇ. ಹೀಗೆ ಹೇಳಿದರೆ ಕೊನೆ ಮೊದಲಿಲ್ಲ. ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.